ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ Veekshi Kulal. ಇದು ಕತೆ ಹೇಳುವಂಥ ಸಮಯ. ನಾನು ನಿಮಗೊಂದು ಸಣ್ಣ ಕಥೆಯನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಒಬ್ಬ ಬಲೂನ್ ಮಾರ್ತಾ ಇರ್ತಾನೆ. ಒಬ್ಬ ಹುಡುಗ ಅದನ್ನ ಪಡ್ಕೊಳ್ಳಿಕ್ಕೋಸ್ಕರ ಅಣ್ಣ ನನಗೆ ಬಲೂನ್ ಬೇಕು ಅಂತ ಕೇಳ್ತಾನೆ. ಯಾವುದು ಬೇಕು ಅಂತ ಕೇಳ್ತಾನೆ. Because ಎಲ್ಲ ಕಲರ್ ಬಲೂನ್ ಇರುತ್ತೆ. ಅವನು ಟೈ ಮಾಡಿರ್ತಾನೆ. ಅಣ್ಣ ನನಗೆ ಹಳದಿ ಕಲರ್ ಬಲೂನ್ ಬೇಕು ಅಂತ ಕೇಳ್ತಾನೆ. ತೆಗೋ ಅಂತಾನೆ. ಅಣ್ಣ ಹಳದಿ ಕಲರ್ ಬಲೂನ್ ತುಂಬಾ ಮೇಲೆ ಹೋಗುತ್ತಾ? ಹೋಗುತ್ತೆ. ಮತ್ತೆ ಅವನ ಪ್ರಶ್ನೆ ನಿಲ್ಲಲ್ಲ. ಮತ್ತೆ ಕೇಳ್ತಾನೆ, ಅಣ್ಣ ನನಗೆ ನೀಲಿ ಕಲರ್ ಬಲೂನ್ ಬೇಕು, ಅದು ತುಂಬಾ ಮೇಲೆ ಹೋಗುತ್ತಾ? ಹೋಗುತ್ತೆ. ಅಣ್ಣ ನನಗೆ ರೆಡ್ ಕಲರ್ ಬಲೂನ್ ಬೇಕು, ಅದು ತುಂಬಾ ಮೇಲೆ ಹೋಗುತ್ತಾ? ಅದು ಹೋಗುತ್ತೆ. ಆಗ ಬಲೂನ್ ಮಾರುವವ ಕೇಳ್ತಾನೆ, ಎಕ್ಸಾಕ್ಟ್ಲಿ ಯಾವ ಕಲರ್ ಬೇಕು, ಯಾಕೆ ಬೇಕು ಅಂತ ಕೇಳ್ತಾನೆ. ಆಗ ಆ ಹುಡುಗ ಹೇಳ್ತಾನೆ, ನನಗೆ ತುಂಬಾ ಮೇಲೆ ಹೋಗುವ ಕಲರ್ ಬಲೂನ್ ಬೇಕು ಅಂತ. ಆಗ ಬಲೂನ್ ಮಾರುವವ ಹೇಳ್ತಾನೆ, ಅದರ ತುಂಬ ಬಣ್ಣದಿಂದ ಮೇಲೆ ಹೋಗಲ್ಲ, ಬಲೂನ್ ಒಳಗಡೆ ಇರುವ ಗಾಳಿಯ ಪ್ರೆಷರಿಂದ ಮೇಲೆ ಹೋಗುತ್ತೆ. ಸೊ ಅದು ಏನಂದ್ರೆ, ನಾವು ಮೇಲ್ನೋಟಕ್ಕೆ ನಾವು ಏನ್ ನೋಡ್ತೀವಿ ಅಲ್ಲಿಂದ ನಾವು ಮೇಲ್ ಹೋಗಲ್ಲ, ಒಳಗಡೆ ನಾವು ಏನ್ ಇಟ್ಕೊಂಡಿರ್ತೀವಿ ನೋಡಿ, ಎನರ್ಜಿ ಆಗಿರ್ಬೋದು, ಕಲೆ ಆಗಿರ್ಬೋದು, ಒಳಗಡೆ ಬೆಳೆಸಿಕೊಂಡಿರುವಂತಹ ವ್ಯಕ್ತಿತ್ವದಿಂದ ನಾವು ಮೇಲ್ ಹೋಗ್ಬೋದು ಅಷ್ಟೇ. ಈ ಕಥೆಯಲ್ಲಿ ಏನ್ ಅರ್ಥ ಮಾಡ್ಕೊಂಡ್ರಿ ಅಂದ್ರೆ, ಮನುಷ್ಯನ ಮುಖವನ್ನ ನೋಡಿ ನಾವು ಅರ್ಥ ಮಾಡ್ಕೊಳ್ಬಾರ್ದು, ಮನುಷ್ಯನ ವ್ಯಕ್ತಿತ್ವವನ್ನ ನೋಡಿ ಅರ್ಥ ಮಾಡ್ಕೊಳ್ಬೇಕು. ನೋಡೋಕೆ ಎರಡೂ ಬಣ್ಣ ಒಂದೇ, ಹಾಲು ಒಂದೇ, ಸುಣ್ಣ ಒಂದೇ. ಆದ್ರೆ ಸುಣ್ಣನ ಕುಡಿದ್ರೆ ಏನಾಗತ್ತೆ ಅಲ್ವಾ?